ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಉಜ್ವಲ್ ವಿಕಸಿತ ಭಾರತ್ ಸನ್ಮಾನ್ಯ ಶ್ರೀ ಎನ್.ಆರ್.ರಮೇಶ್ ರವರ ನೇತೃತ್ವದಲ್ಲಿ ಇಂಡಿಪೆಂಡೆನ್ಸ್ ಡೇ 2024ರ ಪ್ರಯುಕ್ತ ಉದ್ಯೋಗ ಮೇಳವನ್ನ ಕಾರ್ಮೆಲ್ ಸ್ಕೂಲ್ ಗ್ರೌಂಡ್, ಪದ್ಮನಾಭನಗರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ವಹಿಸಿಕೊಂಡಿದ್ರು. ಹಾಗೂ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ವು ಹಾಗೂ ಹಲವಾರು ನಿರುದ್ಯೋಗಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
Electrical. The stall number is C7. We welcome Apollo Power System under the leadership of NrRamesh sir. Hearty greetings to all the dignitaries and the companies who are here for the recruitment process. Aspirants are requested to scan the QR codes provided at the registration desk. Post scanning, you shall get a complete detail of all the companies which are here for the recruitment process. Aspirants can reach out to the registration desk at the entrance for any further queries. Water facilities are arranged on the stairs. We request everyone to use the dustbins and keep the premises clean. Washrooms are arranged on the back side of the main stage. Aspirants are requested to take one job at a time and post recruitment, please ensure that you don't give any further attempts, as it shall be vehicle.
Appu ಕನ್ನಡದ ಯುವರತ್ನ, ದೊಡ್ಡಮನೆ ಹುಡುಗನ ಧರ್ಮ ಪತ್ನಿಯವರು. ಅಪ್ಪು ಅವರ ಹಾದಿಯಲ್ಲಿ ಅವರ ವ್ಯವಹಾರಗಳೇನಿದ್ರು, ಉದ್ಯಮಗಳಿದ್ರು, ಅವುಗಳನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಂತಹ ಕಾರ್ಯದಲ್ಲಿ ಅವರು ತೊಡಗಿದ್ದಾರೆ. ನಿಮಗೆ ಸ್ವಾಗತ ಮೇಡಮ್. ವೇದಿಕೆಯಲ್ಲಿದ್ದಾರೆ ಶ್ರೀಯುತ NrRamesh sir ಹಾಗೂ ಎಲ್ಲ ಆಹ್ವಾನಿತ ಅತಿಥಿ ಗಣ್ಯರು. ನಾನು ಭಾರತೀಯ ಎಂಬ ಹೆಮ್ಮೆ ನಮ್ಮೆಲ್ಲರ ಹೃದಯದಲ್ಲಿದೆ. ಪ್ರತಿಯೊಬ್ಬ ಭಾರತೀಯರು ಕೂಡ ಭಾರತಾಂಬೆಗೆ ತನ್ನ ಮನದಾಳದಿಂದ ಪುಷ್ಪ ನಮನವನ್ನ ಇದ್ದಂತಹ ಜಾಗದಲ್ಲಿಯೇ ಸಲ್ಲಿಸುವಂತಹ ಸುಕ್ಷಣ. ವೇದಿಕೆಯಲ್ಲಿ ಶ್ರೀಯುತ NrRamesh sir ಸೇರಿದಂತೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಹಾಗೂ ಎಲ್ಲ ಆಹ್ವಾನಿತ ಅತಿಥಿ ಗಣ್ಯರಿಂದ ಭಾರತಾಂಬೆಗೆ ಪುಷ್ಪ ನಮನ ಮತ್ತು ದೀಪಾರ.
Mataram, Vande Mataram, Vande Mataram. Sujala Suphala Malayaj Sheetala.
ಸಮಾಜ ಸೇವೆಯಲ್ಲಿ ಸಾಕಷ್ಟು ವಿಧದ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಇದೆ. ವರ್ಸಟಾಲಿಟೀಸ್ ಆಫ್ ಸೋಷಿಯಲ್ ಸರ್ವಿಸಸ್ ಅನ್ನೋ ಹೆಸರಿನಲ್ಲೇ ಒಂದು ಪ್ರಬಂಧ ಬರೆದು ನಾನು ಫ್ಲೋರಿಡಾ ಯೂನಿವರ್ಸಿಟಿಯಲ್ಲಿ PhD ಮಾಡಿರ್ತಕ್ಕಂಥದ್ದು. ಆದರೆ ಎಲ್ಲೋ ಒಂದು ಕಡೆ ಬಡವರಿಗೆ ಅನ್ನ ಕೊಡುವಂಥ ಸೇವೆಯಲ್ಲಿ, ಹಾಗೆ ವಿದ್ಯಾರ್ಥಿ ಜೀವನಕ್ಕೆ ಅವಕಾಶ ಮಾಡಿಕೊಡುವಂಥ, ಸಹಾಯ ಮಾಡುವಂಥ ಸೇವೆಯಲ್ಲಿ, ಅದೆಲ್ಲದಕ್ಕಿಂತಲೂ ವಿದ್ಯಾಭ್ಯಾಸವನ್ನು ಮುಗಿಸಿ ಉದ್ಯೋಗ ಅವಕಾಶಗಳನ್ನು ಅರಸ್ತಾ ಇರ್ತಕ್ಕಂಥ ಯುವಜನಾಂಗದವ್ರಿಗೆ ನಿರುದ್ಯೋಗದ ಸಮಸ್ಯೆ ಬಹಳ ದೊಡ್ಡದಾದಂಥ ಜ್ವಲಂತ ಸಮಸ್ಯೆ ಆಗಿರ್ತಕ್ಕಂಥ ನಮ್ಮ ದೇಶದಲ್ಲಿ ಆ ನಿರುದ್ಯೋಗದ ಸಮಸ್ಯೆಯನ್ನು ನಮ್ಮ ಕೈಲಿ ಸಾಧ್ಯವಾದಷ್ಟು ನೀಗಿಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ನಮ್ಮ ಪೂರ್ವಿಕರ ಹೆಸರಲ್ಲಿ MLR ಕುಟುಂಬ ಅಂತ ನಾವು ನಮ್ಮ ಪೂರ್ವಿಕರದೊಂದು ಕುಟುಂಬವನ್ನು ಮಾಡ್ಕೊಂಡಿದ್ದೇವೆ. ಆ ಒಂದು ಹೆಸರಿನಲ್ಲಿ ಇವತ್ತು ನಾವು karnataka ರಾಜ್ಯದ ಇತಿಹಾಸದಲ್ಲೇ ಅತ್ಯಂತ ಬೃಹತ್ತಾದಂಥ ಒಂದು ಉದ್ಯೋಗ ಮೇಳವನ್ನು ನಾವು ಆಯೋಜನೆ ಮಾಡಿದ್ದೀವಿ. ನಾವು ಪ್ರಾರಂಭದಲ್ಲಿ ಒಂದು 3,000 ಜನರಿಗೆ ಉದ್ಯೋಗಾವಕಾಶಗಳನ್ನು ಕೊಡಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದ ನಂತರ ಕೇವಲ ಒಂದೇ ಒಂದು ವಾರದಲ್ಲಿ ನಮಗೆ 12,000ಕ್ಕೂ ಹೆಚ್ಚು ಜನ ಆಕಾಂಕ್ಷಿಗಳು ಅರ್ಜಿಗಳನ್ನು ಆನ್ಲೈನಲ್ಲಿ ಹಾಕಬೇಕು. ಹಾಗಾಗಿ ನಾವು ಅನಿವಾರ್ಯವಾಗಿ 150 ಸಂಸ್ಥೆಗಳಿಂದ 204 ಕಾರ್ಪೊರೇಟ್ ಮತ್ತು MNC ಬಹುರಾಷ್ಟ್ರೀಯ ಕಂಪನಿಗಳನ್ನು ಈ ಒಂದು ಉದ್ಯೋಗ ಮೇಳಕ್ಕೆ ಆಹ್ವಾನಿಸಿ 4000 ಜನರಿಗೆ ಇವತ್ತು ಬೆಳಗ್ಗೆಯಿಂದ ಸಂಜೆ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಸ್ಥಳದಲ್ಲೇ ಅವರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಅಥವಾ ನೇಮಕಾತಿ ಆದೇಶವನ್ನು ಕೊಡುವಂಥ ಕಾರ್ಯಕ್ಕೆ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. SSLC, ದ್ವಿತೀಯ PUC, ಯಾವುದೇ ಪದವಿ, ಗ್ರಾಜ್ಯುಯೇಷನ್, ಪೋಸ್ಟ್ ಗ್ರಾಜ್ಯುಯೇಷನ್, ಸ್ನಾತಕೋತ್ತರ ಪದವಿ, ಎಂಜಿನಿಯರಿಂಗ್, ಡಿಪ್ಲೊಮಾ.
ನಾನು ಸಾಕು ಅನ್ನುವಷ್ಟು ಚಪ್ಪಾಳೆ ಬರಬೇಕು, ಆದ್ರೆ ನೀವು ಯಾರು ಕೂಡ ಚಪ್ಪಾಳೆ ಕೊಡಲೇ ಇಲ್ಲ, ಖರ್ಚಾಗಲ್ಲ. ಚಪ್ಪಾಳೆ ಅನ್ನೋದು ಕೂಡ ಒಂದು ಎಕ್ಸರ್ಸೈಸ್ ಇದ್ದ ಹಾಗೆ ನಿಮ್ಮ ಮನಸ್ಸು, ದೇಹ ಎಲ್ಲವೂ ಕೂಡ ಪ್ರಫುಲ್ಲವಾಗುತ್ತೆ. ಜೋರ ರಾಧಾ ಅವರು ವೇದಿಕೆಗೆ ಬರಬೇಕು. ಅವರಿಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. KM.
Say cheese. Ganapathi cheese ಚೊಲ್ಲ.
34 BCom, BBA, MBA and MCom.
ಹೌದಮ್ಮ, ನೀವು ಹೋಗಿ ಅಂತ ಅವ್ರು ಹೋಗೇ ಬಿಟ್ಟಿದ್ದಾರೆ. ಅದನ್ನೇ ಹೇಳ್ತಾ ಇರೋದು.
ಯಾರು ಹೋಗಿ ಅಂದಿದಾರ? ನೀವು ಹೋಗಿ ಅಂತ ಹೇಳಲ್ಲ ಯಾರು. ಸರ್ ಬನ್ನಿ, ಕೇಳಿಸ್ತೀನಿ ಬನ್ನಿ ಸರ್, ಇಲ್ಲೇ ಇದಾರೆ ಬನ್ನಿ.
ಹೇಳಿದಾರಮ್ಮ. ನೋಡಿ ನೋಡಿ ನೋಡಿ, ವಾಯ್ಸ್ ಆಫ್ ನೀಡಿ ಫೌಂಡೇಶನ್.
ಮತ್ತೆ ಇಲ್ಲೇ ಇದಾರೆ ಅವ್ರು, ಬನ್ನಿ ಸರ್ ಹೇಳಿಸ್ತೀನಿ. ಹೋಗಿ ಅಂತ ಹೇಳಕ್ ಚಾನ್ಸೇ ಇಲ್ಲ.
ಅಭಯ ಹಸ್ತದಿಂದ ನಾವಿದು ಎಂಬುದಾಗಿ ರಾಜ್ಯದಲ್ಲೇ ವಿಶಿಷ್ಟವಾದ ಒಂದು ಹೀಲಿಯಸ್, ಯಾಕಂದ್ರೆ ಆ ಇದರ ಪದದಲ್ಲದೆ ಹೀಲಿಂಗ್ ಆ ಪದದಲ್ಲೇ ಇದೆ. ಅಷ್ಟು ಎಷ್ಟೋ ಜನರಿಗೆ ಕ್ಯಾನ್ಸರ್ ಒಂದು ರೋಗದಲ್ಲಿ ಚೇತರಿಕೆ ಕಂಡಿದ್ದಾರೆ ಅಂತ ಸಂಸ್ಥೆ. ಆ ಸಂಸ್ಥೆಯಲ್ಲಿ ಇಲ್ಲಿ ಬಂದಿದೆ ಒಂದು ಟೀಮ್ ಬಂದಿದೆ ಉದ್ಯೋಗ ಮೇಳದಲ್ಲಿ. ಈ ಉದ್ಯೋಗ ಮೇಳ ಸಾವಿರಾರು ಜನಕ್ಕೆ ಒಂದು ಕ್ಯಾಂಪ್ ಅಲ್ಲಿ ಉಚಿತವಾಗಿ ಒಂದು ಟ್ರೀಟ್ಮೆಂಟ್ ಮಾಡಿದ್ದಾರೆ ಹೀಲಿಯಸ್ ಸರ್ ಅವರು. ಯಾಕಂದ್ರೆ 1000ಕ್ಕಿಂತ ಹೆಚ್ಚಾಗಿ ಪೇಷಂಟ್ ನೋಡಿದ್ದಾರೆ. ನಮ್ಮ ಮಧ್ಯದಲ್ಲಿ ನೋಡ್ಬೋದು, ಡಾಕ್ಟರ್ ಇದ್ದಾರೆ, ಸ್ಟಾಫ್ ಇದ್ದಾರೆ, ಹೀಲಿಯಸ್ ಸ್ಟಾಫ್ ಇದ್ದಾರೆ, ನಮ್ಮ ಪಳನಿ ಸರ್ ಎಲ್ಲ ಇದ್ದಾರೆ. ನಿಜವಾಗ್ಲೂ ಇಂಥ ಒಂದು ಕ್ಯಾನ್ಸರ್ ಬಂದ್ರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಒಮ್ಮೆ ನೀವು ಹೀಲಿಯಸ್ ಹಾಸ್ಪಿಟ್ಲ್ ಬಂದ್ರೆ ಅವರ ಮಾತುಗಳಿಂದಾನೇ ಅವ್ರಿಗೆ ನಿಮ್ಗೆ ಏನೇನು ಅನಾರೋಗ್ಯಕ್ಕೆ ತುತ್ತಾಗಿದ್ರೋ ಅವ್ರು ಧೈರ್ಯದಿಂದ ಒಂದು ಟ್ರೀಟ್ಮೆಂಟ್ ಕೊಡ್ತಾರೆ. ಅಂತ ಹಾಸ್ಪಿಟ್ಲ್ ನಮ್ಮ ಹೀಲಿಯಸ್ ಹಾಸ್ಪಿಟ್ಲು. ನಮ್ಮ ಮಧ್ಯದ ಡಾಕ್ಟರ್ ಅವರು ಇದ್ದಾರೆ, ಕೂತವ್ರು ಎರಡು ಮಾತುಗಳು ಮಾತಾಡ್ತಾರೆ. Hi madam.
Thank you, Phanindra sir, Mangesh sir, Ajay sir.
Anil Kamal sir and News 26. Thank you, thank God for such a good opportunity.
ರಾಜ್ಯಾದ್ಯಂತ ವಿಶೇಷವಾದ ಒಂದು udyoga mela ಒಂದು ವಿಶೇಷವಾಗಿ ವಿನೂತವಾಗಿ ವಿಜೃಂಭಣೆಯಿಂದ ನಡೀತು. ಆದರೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾದ ಅತಿಥಿ ಲಂಡನ್ ಬುಕ್ ಆಫ್ ರೆಕಾರ್ಡ್ ವಿಜೇತರು ನಮ್ಮ ಮಧ್ಯದಲ್ಲಿದ್ದಾರೆ, ಸುಂದರ್ ರಾಜ್ ಅವರು, ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್. ಯಾಕಂದ್ರೆ ಪ್ರಪಂಚಾದ್ಯಂತ ಒಂದು ವಿಶೇಷವಾದ ಒಂದು ನೋಡಿ ಅವಾರ್ಡ್ ನೋಡ್ತಾ ಇದ್ದಾರೆ ನೀವು, ಲಂಡನ್ ಬುಕ್ ಆಫ್ ರೆಕಾರ್ಡ್. ಅವರ ಒಂದು ಉದ್ಯಮ ಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಸಾಧನೆ ಮಾಡಿದ್ದಕ್ಕಾಗಿ ನಮ್ಮ ಮೊದಲು ಸುಂದರ್ ರಾಜ್ ಅವರು ಇದ್ದಾರೆ.
ನಮಸ್ಕಾರ. ತುಂಬ ಸಂತೋಷ. ಈಗ ಈ ಥರದ ಒಂದು ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಂದು ಜಾಬ್ ಫೇರು ಮತ್ತು ವುಮನ್ ಎಂಪವರ್ಮೆಂಟು ಮತ್ತು ಸಾಕಷ್ಟು ಕಾರ್ಯಕ್ರಮಗಳು ಹಾಕಿದ್ರು. ಆಮೇಲೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರನ್ನೂ ಕರೆಸಿದ್ರು. ಸೊ ನಾವು ಅವ್ರ ಜೊತೆಗೆ ನಾವೆಲ್ಲ ಈ London Book of World Records ನಾವು ಅಕ್ಸೆಪ್ಟ್ ಮಾಡಿದ್ವಿ. ತುಂಬ ಸಂತೋಷ, ಹೆಮ್ಮೆ ಆಗಿದೆ. ಓಕೆ, ಸೊ ಅದಲ್ಲದೆ ನಾವು ನಮ್ಮ ಕಂಪನಿ ಕಡೆಯಿಂದ ಸ್ಕೈ ಟೆಕ್ನೋ ಸೊಲ್ಯೂಷನ್ಸ್, ನಮ್ಮ ಕಂಪನಿ ಕಡೆಯಿಂದ ನಾವು ಇಂಡಸ್ಟ್ರಿ 4.0 ಅದಕ್ಕೆ ನಾವು ಪಾರ್ಟ್ನರ್ ಆಗಿದ್ದೀವಿ. ಇಂಡೆಕ್ಸ್ ಅಂತ ಇನ್ನೊಂದು ಕಂಪನಿ ಇದೆ. ಸೊ ಅದ್ರ ಜೊತೆಗೆ ನಾವು ಟೆಕ್ನಾಲಜಿ ಪಾರ್ಟ್ನರ್ ಆಗಿದ್ದೀವಿ. ನಾವು ಸೊಲ್ಯೂಷನ್ಸ್ ಕೊಡ್ತಾ ಇದ್ದೀವಿ. ಅದಲ್ಲದೆ ನಾವೇನಂದ್ರೆ ಏನಂತಂದರೆ ನಾವು ಮ್ಯಾನ್ ಪವರ್ ಸೊಲ್ಯೂಷನ್ಸ್ ಕೊಡ್ತೀವಿ. ಮ್ಯಾನ್ ಪವರ್ ಅಂದರೆ ನಮಗೆ ಉದ್ಯೋಗ ಅವಕಾಶಗಳನ್ನು ನಾವು ಕಲ್ಪಿಸ್ಕೊಡ್ತಾ ಇದ್ದೀವಿ. ಓಕೆ, ಸೊ ಈಗ ಯಾವುದೇ ಕಂಪನಿ ಆಗಲಿ ಇಂಟರ್ವ್ಯೂ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾರೆ. ಅಸೆಸ್ ಮಾಡೋದು, ಒಳ್ಳೆ ಕ್ಯಾಂಡಿಡೇಟ್ಸ್ ಯಾರು ಅಂತ ನಮಗೆ ಗೊತ್ತೇ ಆಗಲ್ಲ. ಸೊ ಅಂಥ ಸಮಯದಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ಒಂದು AI bot, AI robotic bot, okay, ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ನಾವು. ಓಕೆ, ಸೊ ನಮ್ಮ ಸಾಫ್ಟ್ವೇರಲ್ಲಿ. ಸೊ ಇದು ಏನು ಮಾಡುತ್ತೆ ಅಂತಂದರೆ ನಮ್ಮ ಕ್ಯಾಂಡಿಡೇಟ್ಸ್ ಯಾರೇ ಆಗಲಿ ಇದಕ್ಕೆ ಅಪ್ಲೈ ಮಾಡಿದ್ರೆ ಏನೇನು ಜಾಬ್ಸ್ ಇದೆ ಅಂತ ಎಲ್ಲ ತೋರಿಸುತ್ತೆ. ಅವ್ರು ಯಾವ ಬೇಕೋ ಆ ಜಾಬ್ನ ಕ್ಲಿಕ್ ಮಾಡಿಬಿಟ್ಟು ಅವರು ಅದನ್ನು ಇಂಟರ್ವ್ಯೂ ಕೊಡ್ಬೋದು. ಆ AI bot ಬಂದು ಒಂದು 3 ಕ್ವಶನ್ಸ್ ಕೇಳುತ್ತೆ, ಕೇಳಬೇಕು. ನಾನು ಒಂದು 4 ಕ್ವಶನ್ ಕೇಳಬೇಕು ಅಂತ ನನ್ಗನ್ಸಿದ್ರೆ ನಾನು ಅದರಲ್ಲಿ ಕಾನ್ಫಿಗರ್ ಮಾಡ್ಬೋದು. ನಾನು ಏನು ಕ್ವಶನ್ ಕೇಳಬೇಕು ಅನ್ಕೊಂಡಿದ್ದೀನೋ ಆ ಕ್ವಶನ್ಸ್ನೆಲ್ಲ ಅದರಲ್ಲಿ ಹಾಕ್ಬಿಟ್ಟು ನಾವು ಆ ಲಿಂಕ್ ಆ ರೋಬೋಟ್ಗೆ, ಆ ಜಾಬ್ಗೆ ಹೇಳಿದ್ರೆ ಆ ಜಾಬ್ ಎಲ್ಲರಿಗೂ ಅದೇ ಥರ ಕ್ವಶನ್ಸು, ಅದೇ ಥರ ಅದಕ್ಕೆ ಬೇಕಾಗಿರುವಂಥ ರೋಬೋಟಿಕ್ ಕ್ವಶನ್ಸ್ ಎಲ್ಲ ಕೇಳುತ್ತೆ. ಅವ್ರದ್ದು ರೆಸ್ಯೂಮೆನೂ ನೋಡುತ್ತೆ, ಪ್ಲಸ್ ಅವ್ರದ್ದು ಜಾಬ್ ಡಿಸ್ಕ್ರಿಪ್ಷನ್ ಹೇಳುತ್ತೆ.
ಸಂಸ್ಥೆ I assistant. ಯಾಕಂದ್ರೆ ಸಾಕಷ್ಟು ಜನತೆಗೆ ಇನ್ಸೂರೆನ್ಸ್ ತಗೋತಾರೆ, ಯಾವ ರೀತಿ ಅದನ್ನ ಉಪಯೋಗ ಮಾಡಿಕೊಳ್ಳಬೇಕೆಂಬುದಾಗಿ ತಿಳಿಯದೆ ಗೊಂದಲಕ್ಕೆ ಒಳಗಾಗ್ತಾರೆ. ಸಾಕಷ್ಟು ಒಂದು bengaluru ನಗರದಲ್ಲಿ ಹಾಸ್ಪಿಟಲ್ಗೆ ಒಂದು ಟೈಅಪ್ ಆಗಿರುವಂತಹ I assistant ಉತ್ತಮ ಸೇವೆ, ಆರೋಗ್ಯಕ್ಕೆ ಒಂದು ರಕ್ಷಣೆ, ಒಂದು ರಕ್ಷಣೆ ಕವಚ ಎಂಬುದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಂತ I assistant ಈ ದಿನ ಈ ಒಂದು ಉದ್ಯೋಗ ಮೇಳದಲ್ಲಿ ಸಾವಿರಾರು ಜನತೆಗೆ ಒಂದು ಭರವಸೆ, ಅಭಯ ಹಸ್ತ ನೀಡಿದೆ. ಯಾವುದೇ ನಿಮಗೆ ಇನ್ಸೂರೆನ್ಸ್ ಒಂದು ನಿಮ್ಗೆ ಆಗಿಲ್ಲ ಅಂದ್ರೆ ಹಾಸ್ಪಿಟಲ್ಗಳಲ್ಲಿ ನಾವು ಮುಂದೆ ಇದ್ದು ನಿಮ್ಗೆ ಟೇಕಪ್ ಮಾಡಿ ಅದನ್ನ ವಿಶೇಷವಾಗಿ ನಾವು ಮಾಡ್ಕೊಡ್ತೀವಿ ಎಂಬುದಾಗಿ ಹೇಳಿದ್ದಾರೆ. ಇದರ ವಿಶೇಷತೆ ಏನಂದ್ರೆ, I assistant ನಾವು ನಿಮ್ಮೊಂದಿಗೆ ಇದ್ದೀವಿ ಎಂಬುದಾಗಿ ಒಂದು ಭರವಸೆ ಕೊಡುವುದೇ ಆಗಿದೆ. ನಮ್ಮ ಮಧ್ಯದಲ್ಲಿ ವಿಜಯರವರು ಇದ್ದಾರೆ. ಕ್ಲುಪ್ತವಾಗಿ I assistant ಬಗ್ಗೆ ಎರಡು ಮಾತುಗಳು ಮಾತಾಡ್ತಾರೆ.
ಸರ್, ನಮ್ಮ ISS company ಏನ್ ಮಾಡುತ್ತೆ ಅಂದ್ರೆ ಇನ್ಶೂರೆನ್ಸ್ ರಿಲೇಟೆಡ್ ಸರ್ವಿಸಸ್ ಕೊಡ್ತೀವಿ. ಅಂದ್ರೆ ಬೇಸಿಕ್ಲಿ ಕ್ಲೇಮ್ಸ್ ರಿಲೇಟೆಡ್ ಸರ್ವಿಸಸ್. ಏನಾಗುತ್ತೆ ಅಂದ್ರೆ ತುಂಬಾ ಜನ ಹತ್ರ ಇನ್ಶೂರೆನ್ಸ್ ಪಾಲಿಸಿ ಇರುತ್ತೆ, ಬಟ್ ಅದ್ರ ಕವರೇಜ್ ಗೊತ್ತಿರಲ್ಲ. ಅದನ್ನ ತಿಳ್ಕೊಳ್ದಿರ, ಸರಿಯಾಗಿ ತಿಳ್ಕೊಳ್ದಿರ ಹಾಸ್ಪಿಟಲ್ ಅಡ್ಮಿಟ್ ಆಗಿರ್ತಾರೆ. ಲಾಸ್ಟ್ ಟೈಮಲ್ಲಿ, ಲಾಸ್ಟ್ ಮೂಮೆಂಟ್ ಅಲ್ಲಿ, ಡಿಸ್ಚಾರ್ಜ್ ಟೈಮಲ್ಲಿ ರಿಜೆಕ್ಷನ್ಸ್ ಜಾಸ್ತಿ ಆಗುತ್ತೆ, ಅಥವಾ ಅಪ್ರೂವಲ್ ಕೊಡೋಂಥ ಕ್ಲೇಮ್ಸ್ಗಳಿಗೆ ಅಪ್ರೂವಲ್ ಕೊಡ್ದಿರ ಡಿನೈ ಮಾಡ್ಬಿಟ್ಟಿರ್ತಾರೆ. ಸೊ ಇದರಿಂದ ತುಂಬಾ ಸಮಸ್ಯೆ, ಕಿರಿಕಿರಿ ಆಗುತ್ತೆ. ಇನ್ಶೂರೆನ್ಸ್ ಪಾಲಿಸಿ ಇದೆ ಅಂತ ಹೇಳ್ಬಿಟ್ಟು ಅವ್ರ ಸೇವಿಂಗ್ಸ್ ಕೂಡ ಕಡಿಮೆ ಮಾಡಿರ್ತಾರೆ, ಅಥವಾ ಇರೋ ಸೇವಿಂಗ್ಸ್ ಕೂಡ ಅಲ್ಲಿ ತಗೊಂಡೋಗಿ ಹಾಸ್ಪಿಟ್ಲಿಗೆ ಬಿಲ್ ಕಟ್ಬಿಟ್ಟಿರ್ತಾರೆ. ಸೊ ಆಫ್ಟರ್ that ಏನಾಗುತ್ತೆ, ಅವ್ರಿಗೆ ಈ ಜಾಬು ಮತ್ತೆ ಅವರ ವರ್ಕ್ ಶೆಡ್ಯೂಲ್ ಅಲ್ಲಿ ಇದನ್ನ ಇದು ಗೊಂದಲದಲ್ಲಿ ಆ ಕ್ಲೇಮ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ತುಂಬಾ ತೊಂದರೆ ಆಗುತ್ತೆ. ಸೊ ಇಂಥ ಟೈಮಲ್ಲಿ ನಾವೇನ್ ಮಾಡ್ತೀವಿ, ಆನ್ ಬಿಹಾಫ್ ಆಫ್ ದೆಮ್, ಅವ್ರಿಗೋಸ್ಕರ, ಸೊ ಅವ್ರದ್ದು ಕಂಪ್ಲೀಟ್ ಇನ್ಶೂರೆನ್ಸ್ ಏನಿದೆ ಅದನ್ನೆಲ್ಲ ರಿವ್ಯೂ ಮಾಡಿ, ಅವ್ರಿಗೆ ಆ ಕ್ಲೇಮ್ ಬರಬೇಕಾಗಿತ್ತು ಅಂದ್ರೆ ನಾವು ಅವ್ರಿಗೋಸ್ಕರ ಫೈಟ್ ಮಾಡಿ ಇನ್ಶೂರೆನ್ಸ್ ಕಂಪನಿಯಲ್ಲಿ ಅದನ್ನ ವಾಪಸ್ ಅವ್ರಿಗೆ ತರ್ಸ್ಕೊಡ್ತೀವಿ. ಒಂದು ರೂಪಾಯಿನೂ ಕಡಿಮೆ ಮಾಡದೆ ತರ್ಸ್ಕೊಡ್ತೀವಿ ಅವ್ರಿಗೆ. ಇವಾಗ ಇನ್ಶೂರೆನ್ಸ್ ಇಂದ ಏನ್ ಪ್ರಾಮಿಸ್ ಮಾಡಿರ್ತಾರೆ ಅದು ಅವ್ರಿಗೆ ಡೆಲಿವರ್ ಮಾಡಬೇಕು. ಸೊ ಸಾಕಷ್ಟು ಕೇಸಸ್ ಎಲ್ಲ ನೋಡಿರ್ತೀವಿ, ಒಂದು 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬಿಲ್ ಆಗಿದ್ರೆ ಹಾಸ್ಪಿಟಲ್ ಅಲ್ಲಿ 50,000 ರೂಪಾಯಿ ಕೊಟ್ಬಿಟ್ಟಿರ್ತಾರೆ. ಸೊ ಮಿಕ್ಕಿದೆಲ್ಲ ಡಿಡಕ್ಷನ್ ಆಗ್ಬಿಟ್ಟಿರುತ್ತೆ. ಯಾಕಾಗಿದೆ, ಏನಾಗಿದೆ, ತುಂಬಾ ಜನಕ್ಕೆ ಗೊತ್ತೇ ಇರಲ್ಲ. ಸೊ ನಮ್ಮ ಹತ್ರ ಅವ್ರು ಬಂದಾಗ ನಾವು ಅದನ್ನ ರಿವ್ಯೂ ಮಾಡಿ, ಸರ್ ಕರೆಕ್ಟ್ ಆಗಿ ಆಗಿದೆ ಅಂದ್ರೆ ಕರೆಕ್ಟ್ ಆಗಿ ಆಗಿದೆ ಅಂತ ನಾವು ಎಜುಕೇಟ್ ಕೂಡ ಮಾಡ್ತೀವಿ. ಇಲ್ಲ ಅಂದ್ರೆ ಅವ್ರಿಗೆ ಹೇಳ್ತೀವಿ, ಸರ್ ಇಲ್ಲ ಸರ್, ಇದು ಕಡಿಮೆ ಬಂದಿದೆ, ನೀವು ಒಂದ್ಸಲಿ ರೀಕನ್ಸಿಲೇಷನ್ ಆಗ್ಬೇಕು ಅಂತ. ಅಂದ್ರೆ ರಿವ್ಯೂಗೆ ಮತ್ತೊಂದ್ಸಲಿ ಹಾಕ್ತೀವಿ. ಇವಾಗ ಹೆಂಗೆ ಎಕ್ಸಾಮ್ಗಳಲ್ಲಿ ಮಾರ್ಕ್ಸ್ ಕಡಿಮೆ ಬಂದಾಗ ನಾವು ಇಲ್ಲ, ನಾವು ಕರೆಕ್ಟ್ ಆಗಿ ಬರ್ದಿದೀವಿ ಅನ್ನೋ ಭರವಸೆ ಇದ್ದಾಗ ರೀಕನ್ಸಿಲೇಷನ್ ಹಾಕ್ತೀವಿ. ಆ ಥರ ನಾವು ಇವ್ರಿಗೆ ಎಜುಕೇಟ್ ಮಾಡಿ ಅವ್ರ ಪಾಲಿಸಿನ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.